ಹಣ ಅಂದ ತಕ್ಷಣ ನಮಗೆಲ್ಲ ನೆನ್ಪಾಗೋದು ಅಂಕಿ ಸಂಖ್ಯೆಗಳು, ಚಾರ್ಟ್ಗಳು, ಷೇರು ಮಾರುಕಟ್ಟೆ ಅಲ್ವಾ? ಆದ್ರೆ ನಮ್ಮ ಹಣಕಾಸಿನ ಯಶಸ್ಸು ನಾವು ಎಷ್ಟು ಬುದ್ಧಿವಂತರು ಅನ್ನೋದಕ್ಕಿಂತ ನಮ್ಮ ನಡವಳಿಕೆ ಹೇಗಿದೆ ಅನ್ನೋದ್ರ ಮೇಲೆ ನಿಂತಿದೆ ಅನ್ನೋದ್ರ ಮೇಲೆ ನಂಬ್ತೀರಾ? ಬನ್ನಿ, ಇವತ್ತು ಹಣದ ಬಗ್ಗೆ ನಮ್ಮ ಯೋಚನೆಯನ್ನೇ ಬದಲಾಯಿಸಬಲ್ಲ ಕೆಲವು ಅದ್ಭುತ ಪಾಠಗಳ ಬಗ್ಗೆ ತಿಳಿದುಕೊಳ್ಳೋಣ. ಸರಿ, ಇದೊಂದು ಕಥೆ ಕೇಳಿ. ರಾನಲ್ಡ್ ರೀಡ್ ಅಂತ ಒಬ್ರು ಜಾನಿಟರ್, ಅಂದ್ರೆ ಸ್ವಚ್ಛತಾ ಕಾರ್ಯಕರ್ತ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೀರಿಕೊಂಡಾಗ ಅವರ ಖಾತೆಯಲ್ಲಿ ಎಂಟು ಮಿಲಿಯನ್ ಡಾಲರ್ಗಿಂತ ಹೆಚ್ಚು ಹಣವಿತ್ತು. ಇನ್ನೊಂದು ಕಡೆ ರಿಚರ್ಡ್ ಫಸ್ಕೋನ್, ಹಾರ್ವರ್ಡ್ನಿಂದ ಎಂಬಿಎ ಮಾಡಿದವರು, ದೊಡ್ಡ ಹಣಕಾಸು ಸಂಸ್ಥೆಯ ಎಕ್ಸಿಕ್ಯೂಟಿವ್. ಆದ್ರೆ ಎರಡು ಸಾವಿರದ ಎಂಟರ ಆರ್ಥಿಕ ಸಂಕಷ್ಟದಲ್ಲಿ ಅವರು ಸಂಪೂರ್ಣವಾಗಿ ದಿವಾಳಿಯಾದ್ರು. ಇದನ್ನು ಕೇಳಿದ್ದಾಗ ತಲೆಯಲ್ಲಿ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಉನ್ನತ ಶಿಕ್ಷಣ ಪಡೆದ ತಜ್ಞನಿಗೆ ಆಗದ್ದು ಒಬ್ಬ ಸಾಮಾನ್ಯ ಜಾನಿಟರ್ಗೆ ಹೇಗೆ ಸಾಧ್ಯವಾಯಿತು? ಹಾಗಾದ್ರೆ ಆರ್ಥಿಕ ಯಶಸ್ಸು ಅನ್ನೋದು ಬರೀ ಬುದ್ಧಿವಂತಿಕೆ, ದೊಡ್ಡ ದೊಡ್ಡ ಡಿಗ್ರಿ ಮೇಲೆ ನಿಂತಿಲ್ಲ ಅಂದ್ರೆ ಮತ್ತಿನ್ನೇನು? ಉತ್ತರ ಇಲ್ಲಿದೆ ನೋಡಿ. ಹಣಕಾಸಿನ ಯಶಸ್ಸು ಅನ್ನೋದು ರಾಕೆಟ್ ಸೈನ್ಸ್ ಏನಲ್ಲ, ಇದೊಂದು ಸಾಫ್ಟ್ ಸ್ಕಿಲ್. ಅಂದ್ರೆ ನಿಮ್ಗೆ ಎಷ್ಟು ಗೊತ್ತು ಅನ್ನೋದಕ್ಕಿಂತ ನೀವು ಹೇಗೆ ನಡ್ಕೋತೀರಿ ಅನ್ನೋದು ಇಲ್ಲಿ ಬಹಳ ಮುಖ್ಯ. ರೊನಾಲ್ಡ್ ರೀಡ್ ಬಳಿ ತಾಳ್ಮೆ, ಶಿಸ್ತು ಇತ್ತು. ಆದ್ರೆ ರಿಚರ್ಡ್ ಫಸ್ಕೋನ್ದು ದುರಾಸೆ ಮತ್ತು ಅಹಂಕಾರಕ್ಕೆ ಬಲಿಯಾದ್ರು. ಇಷ್ಟೇ ನೋಡಿ ವ್ಯತ್ಯಾಸ. ಸರಿ, ಹಾಗಾದ್ರೆ ಬನ್ನಿ ಮೊದಲನೇ ಮುಖ್ಯವಾದ ವಿಚಾರಕ್ಕೆ ಹೋಗೋಣ. ಅದೇ ಕಣ್ಣಿಗೆ ಕಾಣದ ಸಂಪತ್ತು. ನಾವು ಶ್ರೀಮಂತಿಕೆ ಅಂದ್ರೆ ಏನಂದ್ಕೊಂಡಿದೀವಿ ಮತ್ತು ನಿಜವಾದ ಶ್ರೀಮಂತಿಕೆ ಅಂದ್ರೆ ಏನು ಅನ್ನೋದ್ರ ನಡುವೆ ದೊಡ್ಡ ವ್ಯತ್ಯಾಸವಿದೆ. ಲೇಖಕ Morgan Housel ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ನಿಮ್ಮತ್ರ ಎಷ್ಟು ದುಡ್ಡಿದೆ ಅಂತ ಬೇರೆಯವರಿಗೆ ತೋರ್ಸೋಕೆ ಅಂತ ಖರ್ಚು ಮಾಡೋದಿದೆಯಲ್ಲ, ಅದೇ ನಿಮ್ಮತ್ರ ಇರೋ ದುಡ್ಡನ್ನ ಬೇಗ ಖಾಲಿ ಮಾಡೋ ದಾರಿ. ಅಂದ್ರೆ ಸಿಂಪಲ್, ನಾವು ಶೋಗಗಾಗಿ ವಸ್ತುಗಳನ್ನ ಕೊಂಡಾಗ ನಮ್ಮ ಸಂಪತ್ತನ್ನೇ ಹೆಚ್ಚಿಸಲ್ಲ, ಬದಲಾಗಿ ಕಡಿಮೆ ಮಾಡ್ತೇವೆ. ಇದನ್ನ ಕಾರಿನಿರುವ ವ್ಯಕ್ತಿಯ ವಿರೋಧಾಭಾಸ ಅಂತಾರೆ. ಯೋಚನೆ ಮಾಡಿ ನೋಡಿ, ನಾವು ರೋಡ್ನಲ್ಲಿ ಒಂದು ಸೂಪರ್ ಫೆರಾರಿ ಕಾರ್ ನೋಡ್ದಾಗ ಅಬ್ಬಾ, ಆ ಡ್ರೈವರ್ ಎಷ್ಟು ಗ್ರೇಟ್ ಅಂತ ಅಂದ್ಕೋತೀವಾ? ಇಲ್ಲವೇ ಇಲ್ಲ. ನಾನೇ ಆ ಕಾರ್ ಓಡ್ಸಿದ್ರೆ ಹೇಗಿರುತ್ತೆ ಅಂತ ಕನ್ಸ್ ಕಾಣ್ತೀವಿ ಅಲ್ವಾ? ಅಂದ್ರೆ ನಮ್ಮ ದುಬಾರಿ ವಸ್ತುಗಳು ಜನರಿಗೆ ನಮ್ಮ ಮೇಲೆ ಗೌರವ ತರೋದಕ್ಕಿಂತ ಅವರ ಆಸೆಯನ್ನೇ ಹೆಚ್ಚು ಮಾಡುತ್ತೆ. ಹಾಗಾದ್ರೆ ನಿಜವಾದ ಸಂಪತ್ತು ಅಂದ್ರೆ ಏನು? ಅದು ಕಣ್ಣಿಗೆ ಕಾಣಿಸಲ್ಲ. ಅದು ನಾವು ಕೊಂಡುಕೊಳ್ಳದ ಕಾರೋ, ನಾವು ಹಾಕೊಳ್ಳದ ಡೈಮಂಡ್ಸೋ. ನಿಜವಾದ ಸಂಪತ್ತು ಅಂದ್ರೆ ನಾವು ಉಳಿಸಿ ಹೂಡಿಕೆ ಮಾಡಿದ ಹಣ. ಯಾಕಂದ್ರೆ ಅದೇ ನಮ್ಗೆ ಭವಿಷ್ಯದಲ್ಲಿ ಸ್ವಾತಂತ್ರ್ಯ, ಆಯ್ಕೆಗಳು ಮತ್ತು ನಮ್ಮ ಸಮಯದ ಮೇಲೆ ನಿಯಂತ್ರಣವನ್ನ ಕೊಡುತ್ತೆ. ಸರಿ, ಈಗ ಎರಡನೇ ಪಾಯಿಂಟ್ಗೆ ಬರೋಣ. ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವಾಗ ಎಲ್ರಿಗೂ ಒಂದು ಭಯ ಇದ್ದೇ ಇರುತ್ತೆ, ಮಾರ್ಕೆಟ್ ಇದ್ದಕ್ಕಿದ್ದಂತೆ ಬಿದ್ದೋದ್ರೆ ಏನ್ ಮಾಡೋದು ಅಂತ ಅಲ್ವಾ? ಆ ಭಯವನ್ನೇ ಬೇರೆ ರೀತಿ ನೋಡೋದು ಹೇಗೆ? ಇಲ್ಲೇ ನಾವು ನಮ್ಮ ಯೋಚನಾ ಲಹರಿಯನ್ನೇ ಬದಲಾಯಿಸ್ಬೇಕು. ಮಾರುಕಟ್ಟೆ ಏರಿಳಿತಾ ಇದೆಯಲ್ಲ, ಅದನ್ನ ನಾವು ಮಾಡಿದ ತಪ್ಪಿಗೆ ಹಾಕಿದ ಫೈನ್ ಅಂತ ತಿಳ್ಕೋಬಾರ್ದು. ಅದೊಂದು ಫೀ, ಶುಲ್ಕ. ಒಂದು ಥೀಮ್ ಪಾರ್ಕ್ ಒಳಗ್ ಹೋಗಕ್ಕೆ ಎಂಟ್ರಿ ಟಿಕೆಟ್ ತಗೋತೀವಲ್ಲ, ಹಾಗೆ ಲಾಂಗ್ ಟರ್ಮ್ನಲ್ಲಿ ಲಾಭ ಮಾಡೋ ಆಟ ಆಡೋಕೆ ಕಟ್ಟಬೇಕಾದ ಎಂಟ್ರಿ ಫೀ ಅಷ್ಟೇ.
ಈ ಚಾರ್ಟ್ ನೋಡಿ, ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇಲ್ಲಿ ಸೂ ಅನ್ನೋರು ಮಾರ್ಕೆಟ್ ಬಿದ್ದಾಗ್ಲೂ ಧೈರ್ಯವಾಗಿ ಇನ್ವೆಸ್ಟ್ ಮಾಡ್ತಾನೇ ಇದ್ರು. ಆದ್ರೆ ಟಾಮ್ ಮತ್ತು ಜಿಮ್ ಭಯಪಟ್ಟು ಮಾರಾಟ ಮಾಡಿ ಮತ್ತೆ ಸರಿ ಹೋದಾಗ ಕೊಳ್ಳೋಣ ಅಂತ ಕಾದ್ರು. ಕೊನೆಗೆ ನೋಡಿ ಯಾರ್ ಗೆದ್ದಿದ್ದು ಅಂತ. ತಾಳ್ಮೆಯಿಂದ ಆ ಟಿಕೆಟ್ ಬೆಲೆ ಕಟ್ಟಿದ ಸೂ ಅವರಿಬ್ರಿಗಿಂತ ಸುಮಾರು ಡಬಲ್ ದುಡ್ಡು ಮಾಡಿದ್ರು. ಈಗ ನಾವು ಮಾತಾಡೋಕೆ ಹೊರಟಿರೋದು ಮೂರನೇ ಮತ್ತು ಬಹುಶಃ ಎಲ್ಲಕ್ಕಿಂತ ಪವರ್ಫುಲ್ ಆದ ಒಂದು ಸೀಕ್ರೆಟ್ ಬಗ್ಗೆ. ಇದನ್ನ ನಾವು ಹೆಚ್ಚಾಗಿ ಕಡೆಗಣಿಸ್ಬಿಡ್ತೀವಿ, ಅದೇ ಸಮಯ. ನೋಡಿ, ದೊಡ್ಡ ಸಂಪತ್ತು ಮಾಡೋಕೆ ಒಂದೇ ಸಲ ನೂರಕ್ಕೆ ನೂರು ಪರ್ಸೆಂಟ್ ರಿಟರ್ನ್ಸ್ ಬರ್ಬೇಕಂತೇನೂ ಇಲ್ಲ. ಬದಲಿಗೆ ಒಂದು ಒಳ್ಳೆಯ ಸಮಂಜಸವಾದ ಆದಾಯ ತುಂಬಾ ತುಂಬಾ ದೀರ್ಘಕಾಲದವರೆಗೆ ಬರ್ತಾ ಇದ್ರೆ ಸಾಕು, ಅದ್ಭುತಗಳೇ ನಡೆದೋಗುತ್ತೆ. ಯಾಕಂದ್ರೆ ಚಕ್ರಬಡ್ಡಿಯ ಶಕ್ತಿ ಕೆಲ್ಸ ಮಾಡೋಕೆ ಶುರುವಾಗುತ್ತೆ. ಇದು ನೂರು ಮೀಟರ್ ಸ್ಪ್ರಿಂಟ್ ಅಲ್ಲ, ಇದೊಂದು ಮ್ಯಾರಥಾನ್. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾರ್ ಗೊತ್ತಾ? ಸ್ವತಃ ವಾರನ್ ಬಫೆಟ್. ಅವರ ಒಟ್ಟು ಆಸ್ತಿಯಲ್ಲಿ, ಅಂದ್ರೆ eighty four point five billion ಡಾಲರಲ್ಲಿ ninety nine percent ದುಡ್ಡು ಬಂದಿದ್ದು ಅವರ ಐವತ್ತನೇ ಹುಟ್ಟುಹಬ್ಬದ ನಂತರ. ಊಹಿಸಿ, ಒಂದು ವೇಳೆ ಅವರು ತಮ್ಮ ಅರವತ್ತನೇ ವಯಸ್ಸಿಗೆ ರಿಟೈರ್ ಆಗಿದ್ರೆ ಬಹುಶಃ ನಾವ್ಯಾರೂ ಅವರ ಹೆಸರನ್ನೇ ಕೇಳಿರ್ತಿರ್ಲಿಲ್ಲ. ಹೌದು, ಅವರ ಸ್ಕಿಲ್ ಇನ್ವೆಸ್ಟಿಂಗ್ ಆಗಿರ್ಬಹುದು, ಆದ್ರೆ ಅವರ ಅಸಲಿ ಸೀಕ್ರೆಟ್ ಟೈಮ್. ಅಂದ್ರೆ ನಾವು ಎಷ್ಟು ಬುದ್ಧಿವಂತರು ಅನ್ನೋದು ಮುಖ್ಯ ಆಗ್ಬೋದು, ಆದ್ರೆ ಅದಕ್ಕಿಂತಲೂ ಹೆಚ್ಚು ಮುಖ್ಯವಾದದ್ದು ನಾವು ಎಷ್ಟು ದೀರ್ಘಕಾಲ ಆಟದಲ್ಲಿ ಉಳಿತೀವಿ ಅನ್ನೋದು. ಇದುವರೆಗೂ ದುಡ್ಡು ಹೇಗೆ ಮಾಡುದು ಅಂತ ನೋಡಿದ್ಲಿ. ಈಗ ಬಹಳ ಮುಖ್ಯವಾದ ಪ್ರಶ್ನೆ, ದುಡ್ಡನ್ನ ಯಾಕೆ ಮಾಡಬೇಕು? ಹಣದಿಂದ ನಮಗೆ ನಿಜವಾಗ್ಲೂ ಏನು ಬೇಕು? ಹಣದ ಅಂತಿಮ ಗುರಿ ಬರೀ ದುಬಾರಿ ಕಾರು, ದೊಡ್ಡ ಬಂಗ್ಲೆ ಅಥವಾ ಐಷಾರಾಮಿ ವಸ್ತುಗಳನ್ನ ಕೊಂಡುಕೊಳ್ಳೋದಲ್ಲ. ಖಂಡಿತ ಇವುಗಳಿಂದ ಖುಷಿ ಸಿಗ್ಬಹುದು, ಆದ್ರೆ ಇದು ಎಂಡ್ ಗೇಮ್ ಅಲ್ಲ. ಹಾಗಿದ್ರೆ ಹಣ ನಮಗೆ ಕೊಡಬಹುದಾದ ಅತಿದೊಡ್ಡ ಗಿಫ್ಟ್ ಅಥವಾ ಡಿವಿಡೆಂಟ್ ಏನು? ಈ ವಾಕ್ಯವನ್ನ ಕೇಳಿ. ನಿಮಗೆ ಏನು ಬೇಕು, ಯಾವಾಗ ಬೇಕೋ, ಯಾರ ಜೊತೆ ಬೇಕೋ, ಎಷ್ಟು ಸಮಯದವರೆಗೆ ಬೇಕೋ ಅಷ್ಟು ಸಮಯದವರೆಗೆ ಅದನ್ನ ಮಾಡುವ ಸ್ವಾತಂತ್ರ್ಯ. ಇದಕ್ಕಿಂತ ದೊಡ್ಡ ಲಾಭಾಂಶ ಹಣಕಾಸು ಜಗತ್ತಿನಲ್ಲಿ ಬೇರೆ ಇಲ್ಲವೇ ಇಲ್ಲ. ಸೊ ಅಲ್ಟಿಮೇಟ್ ಡಿವಿಡೆಂಡ್ ಅಂದ್ರೆ ಫ್ರೀಡಮ್, ಸ್ವಾತಂತ್ರ್ಯ. ಅಂದ್ರೆ ನಮ್ಮ ಸಮಯದ ಮೇಲೆ ನಮಗೆ ಸಂಪೂರ್ಣ ಕಂಟ್ರೋಲ್ ಇರೋದು. ಬೆಳಗ್ಗೆದ್ದು ಇವತ್ತು ನನಗೆ ಇಷ್ಟ ಬಂದಿದ್ದನ್ನ ನಾನು ಮಾಡಬಲ್ಲೆ ಅಂತ ಹೇಳ್ಕೊಳ್ಳೋ ಆ ಶಕ್ತಿ ಇದೆಯಲ್ಲ, ಅದೇ ನಿಜವಾದ ಸಂಪತ್ತು. ಸರಿ, ಬನ್ನಿ ಇವತ್ತಿನ ಪ್ರಮುಖಾಂಶಗಳನ್ನ ಒಮ್ಮೆ ಫಟಾಫಟ್ ಅಂತ ನೋಡ್ಬಿಡೋಣ. ಮೊದಲನೇದು, ಬುದ್ಧಿವಂತಿಕೆಗಿಂತ ನಮ್ಮ ನಡವಳಿಕೆ ಮುಖ್ಯ. ಎರಡನೇದು, ನಿಜವಾದ ಶ್ರೀಮಂತಿಕೆ ಕಣ್ಣಿಗೆ ಕಾಣ್ಸಲ್ಲ. ಮೂರನೇದು, ಮಾರ್ಕೆಟ್ನ ಏರಿಳಿತ ಒಂದು ಫೈನಲ್ಲ, ಅದು ಆಟಕ್ಕೆ ಎಂಟ್ರಿ ಫೀ. ನಾಲ್ಕನೇದು, ಟೈಮ್, ಅದೇ ಅಸಲಿ ಪವರ್. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹಣದ ನಿಜವಾದ ಗುರಿ ಸ್ವಾತಂತ್ರ್ಯವನ್ನ ಪಡೆಯೋದು. ಹೋಗೋ ಮುನ್ನ ಒಂದೇ ಒಂದು ಪ್ರಶ್ನೆನ ಕೇಳಿ ಮುಗಿಸ್ತೇನೆ. ನಮ್ಮ ಹತ್ತಿರ ಇರೋ ವಸ್ತುಗಳ ಬೆಲೆ ನಮಗೆಲ್ಲ ಚೆನ್ನಾಗೇ ಗೊತ್ತು. ನಮ್ಮ ಕಾರು, ಮನೆ, ಫೋನ್ ಎಲ್ಲದರ ಬೆಲೆಯೂ ಗೊತ್ತು. ಆದ್ರೆ ನಮ್ಮ ಆರ್ಥಿಕ ಸ್ವತಂತ್ರತೆಯ ಬೆಲೆ ಏನು ಅಂತ ನಾವು ಎಂದಾದರೂ ಯೋಚನೆ ಮಾಡಿದೀವಾ? ಯೋಚನೆ.